Welcome to Jaanu Bhanu vlogs. ನಾನಿವತ್ತು ನಿಮಗೆ ರಾಜರಾಜೇಶ್ವರಿ ನಗರ ನಿಯರಲ್ಲಿ ಲೊಕೇಟ್ ಆಗಿರುವಂಥ ಶ್ರೀ ಶೃಂಗಗಿರಿ ಷಣ್ಮುಖ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ, ಬನ್ನಿ. ಹಲವು ರೂಪಗಳಲ್ಲಿ ಪೂಜಿಸಲಾಗುತ್ತೆ. ಷಣ್ಮುಗನನ್ನು ತಮಿಳಿಗರು ಮುರುಗ ಎಂದು ಮತ್ತು ಕನ್ನಡಿಗರು ಸುಬ್ರಹ್ಮಣ್ಯ ಎಂದು ಕರೆಯುತ್ತಾರೆ. ಷಣ್ಮುಗ ಎಂಬ ಹೆಸರು ಆರು ಮುಖಗಳಿಂದ ಕೂಡಿರುವುದರಿಂದ ಅದನ್ನು ಷಣ್ಮುಗ ಸ್ವಾಮಿ ಎಂದು ಕರೀತಾರೆ. ಶೃಂಗಗಿರಿ ಎಂಬ ಪುಟ್ಟ ಬೆಟ್ಟದಲ್ಲಿ ಸ್ಥಾಪಿತಗೊಂಡಿದೆ. ಬೆಂಗಳೂರಿನಿಂದ 13 ಕಿಲೋಮೀಟರ್ ದೂರ ಇದೆ. ಪೀಠಾಧಿಪತಿಗಳು ಮತ್ತು ಶೃಂಗೇರಿ ಶ್ರೀ ಶಾರದಾ ಪೀಠದ 36ನೇ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿ ಅವರು ದೇವಸ್ಥಾನದ ಶಂಕುಸ್ಥಾಪನೆಯನ್ನು ನೆರವೇರಿಸಿದರು. ಸ್ವಾಮೀಜಿಯವರು ತಮ್ಮ ಕನಸಿನಲ್ಲಿ ಷಣ್ಮುಗ ದೇವರ ದರ್ಶನ ಪಡೆದ ನಂತರ ಬಂಜರು ಬೆಟ್ಟವನ್ನು ಭಗವಂತನ ನಿವಾಸಕ್ಕಾಗಿ ಆಯ್ಕೆ ಮಾಡಿದರು. ಬೆಟ್ಟದ ತುದಿಯಲ್ಲಿರುವ ದೇವರಿಗೆ ಸಮರ್ಪಿತವಾದ ಈ ದೇವಾಲಯವನ್ನು ಡಾಕ್ಟರ್ ಆರ್ ಅರುಣಾಚಲಂ ಅವರ ಮಾರ್ಗದರ್ಶನದಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಸುಮಾರು 14 ವರ್ಷಗಳಿಗಿಂತಲೂ ಹಳೆಯದಾದ ಈ ದೇವಾಲಯವು ಇಂದಿಗೂ ಭಕ್ತರನ್ನು ಆಕರ್ಷಿಸುತ್ತದೆ. ಸೂರ್ಯನು ತನ್ನ ದಿಕ್ಕನ್ನು ಯಾವುದೇ ರೀತಿಯಲ್ಲಿ ಬದಲಾಯಿಸಿದರೂ ಸುಬ್ರಹ್ಮಣ್ಯನ ವಿಗ್ರಹ ಕಾಣುವಂತೆ ಇದನ್ನು ರಚಿಸಲಾಗಿದೆ. ದೇವಾಲಯವನ್ನು ವಿನ್ಯಾಸಗೊಳಿಸಿದ ಕೀರ್ತಿ ಡಾಕ್ಟರ್ ಆರ್ ಅರುಣಾಚಲಂ ಅವರಿಗೆ ಸಲ್ಲುತ್ತದೆ. ಅವರು ಷಣ್ಮುಗ ದೇವರ ಹೆಸರನ್ನು ಆಧರಿಸಿ ಇಡೀ ದೇವಾಲಯವನ್ನು ರಚಿಸಿದರು. ಇದರ ಅರ್ಥ ಆರು ಮುಖದ ದೇವರು ಮತ್ತು ನಕ್ಷತ್ರದ ಪರಿಕಲ್ಪನೆ. ದೇವಾಲಯವು ಗರ್ಭಗುಡಿ, ಪ್ರಾಕಾರ, ಸಭಾಂಗಣ, ಛಾವಣಿ ಮತ್ತು ಹೊರಗಿನ ಗೋಡೆಗಳು ನಕ್ಷತ್ರ ಆಕಾರದ ನಿರ್ಮಾಣವನ್ನು ಆಧರಿಸಿವೆ. ಷಣ್ಮುಗ ಸ್ವಾಮಿಯ ದೇವಾಲಯದ ಅತ್ಯಂತ ಆಕರ್ಷಕ ವೈಶಿಷ್ಟ್ಯವೆಂದರೆ ದೇವಾಲಯದ ಗೋಪುರ. ಆರು ಮುಖಗಳನ್ನು ಹೊಂದಿರುವ ಸುಬ್ರಹ್ಮಣ್ಯನ ವಿಗ್ರಹವನ್ನು ಗೋಪುರದ ಮೇಲೆ ವಿನ್ಯಾಸಗೊಳಿಸಲಾಗಿದೆ. ಈ ಆರು ಮುಖಗಳ ಕೀರ್ತಿ, ಸಂಪತ್ತು, ಐಶ್ವರ್ಯ, ಜ್ಞಾನ, ವೈರಾಗ್ಯ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ನೆಲದಿಂದ 240 ಅಡಿ ಎತ್ತರದ ಬೆಟ್ಟದ ಮೇಲೆ ನೆಲೆಗೊಂಡಿರುವ ಈ ದೇವಾಲಯವು 130 ಅಡಿ ಎತ್ತರವನ್ನು ಹೊಂದಿದ್ದು, 66 ಅಡಿಗಳನ್ನು ಗೋಪುರಕ್ಕಾಗಿ ಮೀಸಲಿಡಲಾಗಿದೆ. ದೇವಾಲಯದ ಗೋಪುರ ಸ್ಫಟಿಕದ ಗುಮ್ಮಟವನ್ನು 3000 ಸ್ಫಟಿಕಗಳೊಂದಿಗೆ ರಚಿಸಲಾಗಿದೆ. ಹಗಲಿನಲ್ಲಿ ಸೂರ್ಯನ ಬೆಳಕು ಹರಳುಗಳ ಮೇಲೆ ಬಿದ್ದಾಗ ಕಾಮನಬಿಲ್ಲಿನ ಮಾದರಿಯು ಗೋಚರಿಸುತ್ತದೆ. ರಾತ್ರಿಯಲ್ಲಿ LED ದೀಪಗಳು ಸ್ಫಟಿಕ ಗುಮ್ಮಟವನ್ನು ಬೆಳಗಿಸುತ್ತವೆ. ನವಿಲುಗಳು ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾಗಿರುವುದರಿಂದ ಷಣ್ಮುಗ ಸ್ವಾಮಿಯ ಪ್ರವೇಶ ದ್ವಾರವನ್ನು ಅಲಂಕರಿಸುತ್ತವೆ.
ಮೊದಲ ಗರ್ಭಗುಡಿಯು ಗಣೇಶ ಪಂಚಮುಖಿ ವಿನಾಯಕನಿಗೆ ಸಮರ್ಪಿತವಾಗಿದೆ. ಗಣೇಶನ ಪಕ್ಕದಲ್ಲಿ ಕೆಂಪು ಗುಹೆಯ ಸುತ್ತುವರೆದ ವಿಶಾಲವಾದ ಶಿವ ತ್ರಿಶೂಲವನ್ನು ನಿರ್ಮಿಸಲಾಗಿದೆ. ಷಣ್ಮುಖನ ಪತ್ನಿಯರಾದ ದೇವಸೇನ ಮತ್ತು ವಲ್ಲಿಯು ತಮ್ಮ ಭಕ್ತರನ್ನು ಆಶೀರ್ವದಿಸುತ್ತಾರೆ. ಸ್ಕಂದ ಷಷ್ಠಿ ವ್ರತವು ಶೃಂಗಗಿರಿ ಶ್ರೀ ಷಣ್ಮುಖ ಸ್ವಾಮಿ ದೇವಸ್ಥಾನದಲ್ಲಿ ಶುಕ್ಲ ಪಕ್ಷದಂದು ಆಚರಿಸುವ ಪ್ರಮುಖ ಹಬ್ಬವಾಗಿದೆ. ಸ್ಕಂದ ಷಷ್ಠಿ ದಿನವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ, ಮರುದಿನ ಸೂರ್ಯೋದಯದೊಂದಿಗೆ ಕೊನೆಗೊಳ್ಳುತ್ತದೆ. ದಿನದಂದು ಲಕ್ಷಾಂತರ ಭಕ್ತರು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಇಲ್ಲಿ ಷಣ್ಮುಖನಿಗೆ ಪೂಜೆಯನ್ನು ಮಾಡುವುದರಿಂದ ರಣವೀರನಾದ ಷಣ್ಮುಖನು ತನ್ನ ಭಕ್ತರಿಗೆ ಜಯವನ್ನು ದಯಪಾಲಿಸುತ್ತಾನೆ ಎಂದು ಇಲ್ಲಿ ಭಕ್ತರ ಪ್ರಮುಖ ನಂಬಿಕೆಯಾಗಿದೆ. ದೇವಾಲಯಕ್ಕೆ ಭೇಟಿ ನೀಡುವುದು ಮತ್ತು ದೇವಾಲಯದಲ್ಲಿ ಅವರ ಮಂತ್ರಗಳನ್ನು ಪಠಿಸುವುದು ಎಲ್ಲ ರೀತಿಯ ವೈಫಲ್ಯಗಳನ್ನು, ಚಿಂತೆಗಳನ್ನು ದೂರಾಗಿಸುತ್ತದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಾರಿ ಷಣ್ಮುಖ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ. Thank you for watching.